ಎಲ್ಲರಿಗೂ ನಮಸ್ಕಾರ ರೀ. ಬೆಳಿಗ್ಗೆ ನಾಷ್ಟಕ್ಕೆ ನಾವು ದೋಸೆ ಮಾಡ್ತೀವಿ, ಚಪಾತಿ ಮಾಡ್ತೀವಿ. ಮಧ್ಯಾಹ್ನಕ್ಕೆ ಊಟಕ್ಕೆ ರೊಟ್ಟಿನೂ ಮಾಡ್ತೀವಿ, ಚಪಾತಿನೂ ಮಾಡ್ತೀವಿ. ಹಂಗೆ ರೊಟ್ಟಿ, ಚಪಾತಿ, ಅನ್ನ, ಆಮೇಲೆ ದೋಸೆ ಎಲ್ಲದಕ್ಕೂ ಹೊಂದುವಂಥದ್ದು ಒಂದೇ ಪಲ್ಯ ಮಾಡಿ ಎಲ್ಲದ್ರ ಜೊತೆ ನಾವು ತಿಂದ್ರೆ ಎಷ್ಟು ಚಂದ ಇರ್ತೈತಲ್ರಿ. ಅಂಥ ರೆಸಿಪಿ, ಎಲ್ಲದಕ್ಕೂ ಕಾಂಬಿನೇಷನ್ ಆಗುವಂಥ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇದು ಒಂದು ರೆಸಿಪಿ ಮಾಡಿದ್ರೆ ಸಾಕು, ನಾಷ್ಟಕ್ಕೂ ಆಕ್ಕತಿ, ಊಟಕ್ಕೂ ಆಕ್ಕತಿ. ಇಂಥ ರೆಸಿಪಿ ಇದ್ರೆ ನಿಷ್ಕಾಳಜಿಯಿಂದ ಇರ್ಬೋದು ನೋಡ್ರಿ. ಅಂಥ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ಏನೈತೆ ಅಂತೇಳಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಇದಕ್ಕೆ ಒಂದು ಎರಡು ಮೂರು ಬಟಾಟೆ ದೊಡ್ಡ ಸೈಜದ್ದು ನಾವು ಕುದಿಸಿ ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ಈರುಳ್ಳಿ ತೊಗೊಂಡಿವಿ, ಕರಿಬೇವಿನ ಸೊಪ್ಪು ತೊಗೊಂಡಿವಿ, ಆಮೇಲೆ ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ನಾವು ತೆಂಗಿನಕಾಯಿ ಒಡೆದ ತುರಿ ಮಾಡಿ ಇಟ್ಕೊಂಡಿವಿ, ಕೊತ್ತಂಬರಿ ತೊಗೊಂಡಿದ್ದೀವಿ, ಆಮೇಲೆ ಒಂದು ಟೊಮೆಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡಿವಿ, ಆಮೇಲೆ ಕಸೂರಿ ಮೇಥಿ ತೊಗೊಂಡೇವಿ, ಆಮೇಲೆ ಒಂದು ವಾಟಿ ಗ್ರೀನ್ ಪೀಸ್ ತೊಗೊಂಡೇವಿ ರೀ. ಗ್ರೀನ್ ಪೀಸ ಬೇಕಾ ಬೇಕ್ರಿ. ನಿಮ್ಮ ಕಡೆ ಗ್ರೀನ್ ಪೀಸ್ ಇತ್ತಂದ್ರೆ ಗ್ರೀನ್ ಪೀಸ್ ತೊಗೋರಿ, ಇಲ್ಲ ಹಸಿರು ವಟಾಣಿ ಇತ್ತಂದ್ರೆ ಅದನ್ನು ನೆನೆಸಿ ಇಟ್ಕೊರಿ. ಈಗ ಒಂದು ಕಡಾಯಿ ಇಟ್ಕೊಂಡೆ ಕಡಾಯದೊಳಗೆ ಒಂದೆರಡು ದೊಡ್ಡ ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಈರುಳ್ಳಿ ಹಾಕಿಬಿಡೋದು ನೋಡ್ರಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕ, ಅಂದ್ರೆ ಬಂಗಾರದ ಬಣ್ಣ ಬರೋ ತನಕ ನಿಧಾನಕ್ಕೆ ಬೇಯಿಸ್ಬೇಕ್ರಿ. ಹಿಂಗಂದ್ರೆ ಅದು ಹಸಿ ವಾಸನೆ ಎಲ್ಲ ಹೋಗಿ ಉಳ್ಳಾಗಡ್ಡಿ ಮೆತ್ತಗಾಗ್ತೈತಿ. ಹಿಂಗೆ ಈರುಳ್ಳಿ ಮೆತ್ತಗಾತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದ್ದೀವಿ. ನಿಮ್ಮ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ, ಇಲ್ಲಂದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಜಜ್ಜಿ ಅದನ್ನು ಇದಕ್ಕೆ ಹಾಕಿಬಿಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೆ ಘಮ ಭಾಳ ಚಲೋ ಬರ್ತೈತೆ ರೀ. ಈಗ ಅದಕ್ಕೆ ಒಂದು ಟೊಮೆಟೊ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಆ ಟೊಮೆಟೊ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಟೊಮೆಟೊ ಹಾಕಿ ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಬಿಡೋದ್ರಿ. ಟೊಮೆಟೊ ನೀರು ಬಿಡ್ತೈತಿ, ಈರುಳ್ಳಿ ಭಾಳ ಚಂದ ಮೆತ್ತಗಾಗ್ತಾವೆ. ಹಿಂಗೆ ಈರುಳ್ಳಿ ಟೊಮೆಟೊ ಎರಡೂ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಈಗ ನಾವು ಅರಿಶಿನ ಪುಡಿ ಹಾಕಿದ್ ನೋಡ್ರಿ. ಅರಿಶಿನ ಪುಡಿ ಹಾಕಿದ ಕೂಡಲೇ ರಂಗ ಬದಲಾತ್ ನೋಡ್ರಿ ಅದು, ಅಂದ್ರೆ ಬಣ್ಣ ಬದಲಾತು. ಎಷ್ಟು ಚಂದ ಕಾಣ್ಸಕತ್ತಲ್ಲ ಅಷ್ಟ ಈ ಪಲ್ಯ ರುಚಿ ಆಕತ್ರಿ. ಈಗ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ನಾವು ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ಮಾಡತ್ತೀವಿ. ಈಗ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕೀವಿ. ಸಕ್ಕರೆ ನೀವು ಬೇಕಾದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ನಾವು ಎಲ್ಲ ಕಡೆ ಮಿಕ್ಸ್ ಮಾಡಕತ್ತಿದ್ದೀವಿ. ಒಗ್ಗರಣೆ ಒಳಗೂ ಕೊತ್ತಂಬರಿ ಹಾಕಬೇಕು. ಆಮೇಲೆ ನಮ್ಮದೆಲ್ಲ ರೆಸಿಪಿ ರೆಡಿ ಆದ್ಮೇಲೆ ಗಾರ್ನಿಷಿಂಗ್ ಅಂತಂದ್ರೆ ಮ್ಯಾಲೆ ಚಂದ ಕಾಣಕ್ಕೆ ನಾವು ಕೊತ್ತಂಬರಿ ಹಾಕ್ತೀವಿ. ಈಗ ಅದಕ್ಕೆ ಧನಿಯಾ ಪುಡಿ, ಧನಿಯಾ ಪುಡಿ ಆದ ಕೂಡಲೇ ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯ್ದ ಮಸಾಲೆ ಕೂಡಿಸಿದ್ದ ಅಚ್ಚ ಖಾರದ ಪುಡಿ ಹಾಕಕತ್ತಿದ್ದೀವಿ ನಾವು. ಹಿಂಗೆ ಅಚ್ಚ ಖಾರದ ಪುಡಿ ಹಾಕ್ತಂದ್ರೆ ಕಲರ ಭಾಳ ಚಲೋ ಬರ್ತೈತಿ. ಇದಕ್ಕೆ ನಾವು ಗರಂ ಮಸಾಲ ಹಾಕಕತ್ತಿದ್ದೀವಿ, ಆಮೇಲೆ ಸಾಂಬಾರು ಮಸಾಲೆ ಹಾಕಕತ್ತಿದ್ದೀವಿ. ಎರಡೂ ಮಸಾಲೆ ಹಾಕ್ರಿ, ಅದ್ರದ್ದು ಫ್ಲೇವರ್ ಒಂದು ಬೇರೆ ಬರ್ತೈತಿ. ಗರಂ ಮಸಾಲ ಮತ್ತು ಸಾಂಬಾರು ಮಸಾಲ ಎರಡೂ ಹಾಕಿರಂದ್ರೆ ಹೋಟೆಲ್ ಒಳಗೆ ಯಾವ ಟೈಪ್ ಮಾಡ್ತಾರಲ್ಲ ಅದೇ ಟೈಪ್ ರುಚಿ ಕೊಡ್ತೈತೆ ರೀ. ಈಗ ನೀವು ಒಂದೇ ಮಸಾಲೆ ಹಾಕಿರಂದ್ರೆ ಒಂದೇ ಫ್ಲೇವರ್ ಕೊಡ್ತೈತಿ, ಅದ ಎರಡು ಮಸಾಲೆ ಹಾಕಿರಂದ್ರೆ ಅದು ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ ರೀ. ಇದು ಒಂದು ಟಿಪ್ಸ್ ರೀ. ಎರಡೆರಡು ಮಸಾಲೆ ಮಿಕ್ಸ್ ಮಾಡಿ ಹಾಕಿದಾಗ ಅದ್ರದ್ದು ಫ್ಲೇವರ ಬೇರೆ ಬರ್ತೈತಿ. ತಿಂದು ನೋಡ್ಬೇಕ್ರಿ, ಅದ್ರ ಮಜಾನ ಬೇರೆ ಇರ್ತೈತಿ. ಈಗ ಅದಕ್ಕೆ ನಾವು ಒಂದು ಒಂದೂವರೆ ಗ್ಲಾಸ್ ನೀರು ಹಾಕೀವಿ. ಈಗ ಅದನ್ನು ನಾವು ಬಟಾಟಿ ಏನಿತ್ತಲ್ಲ, ಬಟಾಟಿ ಒಡೆದಿಟ್ಟುಕೊಂಡಿದ್ವಲ್ಲ, ಆ ಬಟಾಟಿನ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಗ್ರೀನ್ ಪೀಸ ಬಟಾಟಿ, ಗ್ರೀನ್ ಪೀಸ ಬಟಾಟಿ ಎರಡು ಹಾಕಿ ಇದನ್ನು ನಿಧಾನಕ್ಕೆ ಕುದಿಯಾಕ ಬಿಟ್ಟು ಬಿಡೋದ್ರಿ. ಕುದಿಸಿದ್ದು ಬಟಾಟಿ ಅದಾವ, ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಕುದಿಯಾಕ ಬಿಟ್ಟಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಈಗ ಮತ್ತೆ ಬತ್ ನೋಡ್ರಿ ಕೊತ್ತಂಬರಿ, ಆಮೇಲೆ ಹಸಿ ಕೊಬ್ಬರಿ ತುರಿ. ಹಿಂಗೆ ಹಸಿ ಕೊಬ್ಬರಿ ತುರಿ ಹಾಕಿರಂದ್ರೆ ಈ ರೆಸಿಪಿ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಈಗ ನಾವು ಕಸೂರಿ ಮೇಥಿ ಅಂಗೈಯೊಳಗೆ ತಿಕ್ಕಿ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಕ್ರಷ್ ಮಾಡಿ ಹಾಕಿರಂದ್ರೆ ಇದ್ರದ ಫ್ಲೇವರ್ ಭಾಳ ಚಲೋ ಕೊಡ್ತೈತೆ ರೀ. ಕಸೂರಿ ಮೇಥಿ ಹಾಕೋದು ಮರಿಬೇಡ್ರಿ. ಎಲ್ಲ ರೆಸಿಪಿ ರೆಡಿ ಆದ ನಂತರ ಕಸೂರಿ ಮೇಥಿ ಹಾಕಿಬಿಡೋದ್ರಿ. ಈಗ ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಆಮೇಲೆ ಹಸಿ ಕೊಬ್ಬರಿ ತುರಿ ಎಲ್ಲ ಹಾಕಿ ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಇಟ್ಟೀವಿ ನೋಡ್ರಿ. ಎಷ್ಟು ಚಂದ ಎಣ್ಣೆ ಬಿಟ್ಕೊಂಡೈತೆ ಅದ. ಇಷ್ಟಾತಂದ್ರೆ ನಮ್ಮ ರೆಸಿಪಿ ರೆಡಿ ಆತ್ರಿ. ಇದನ್ನು ನೀವು ದೋಸೆ ಜೋಡಿ ತಿನ್ನಿರಿ, ಚಪಾತಿ ಜೋಡಿ ತಿನ್ನಿರಿ, ರೊಟ್ಟಿ ಜೊತೆ ತಿನ್ನಿರಿ, ಅನ್ನದ ಜೊತೆನೂ ತಿನ್ನಿರಿ. ಅನ್ನದ ಜೊತೆ ತಿನ್ಬೇಕಾದ್ರೆ ಸ್ವಲ್ಪ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಮಕ್ ಮಾಡ್ಕೊರಿ, ಇಲ್ಲಾಂದ್ರೆ ಇದೇ ಟೆಕ್ಸ್ಚರ್ಗೆ ಹಿಂಗೆ ಇದ್ರೂ ನಡೀತದ. ಈಗ ನಮ್ದು ರೆಸಿಪಿ ರೆಡಿ ಆಗೈತಿ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಹಾಕೀವಿ. ಬಾಜುಕ ಒಂದು ಒಂದೆರಡು ಮೂಲಂಗಿ ಸ್ಲೈಸ್ ಇಟ್ಟೇವ್ರಿ. ಇದಕ್ಕೆ ಭಾಳ ಕಾಂಬಿನೇಷನ್ ಆಕೈತದ. ಮೂಲಂಗಿ ಸ್ಲೈಸ್ ಜೊತೆ ನೀವು ಇದನ್ನು ಸವಿರಿ, ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ನಮ್ಮ ಎಲ್ಲ ರೆಸಿಪಿಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ದ ಹಂಗೆ ನೋಡತ್ತಿರಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.